ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾಳೆ 25ನೇ ತಾರೀಕು ವಾಲ್ಮೀಕಿ ಮಹರ್ಷಿಗಳಿಗೆ ಹಾರ ಹಾಕುವುದರ ಮುಖಾಂತರ ಅವರ ಆಶೀರ್ವಾದ ತಗೊಂಡು ನಾವು ಈಗೇನು ಪಾದಯಾತ್ರೆ ಹೊಂಟಿವಿ ಎಲ್ಲವೂ ಸುಮಾರು 65-70 ವರ್ಷ ಎರಡು ತಲೆಮಾರಲ್ಲಿ ಹೋಗ್ಯಾವ. ಎರಡು ತಲೆಮಾರಲಿಂದ ಇಲ್ಲಿ ಜೀವನ ಮಾಡ್ಕೊಂತ ಬಂದಾರ ಮಕ್ಕಳು ಮೊಮ್ಮಕ್ಕಳೆಲ್ಲ ಕಟ್ಕೊಂಡು.
మాకేం జరగదు, ఏం లేదు, ఎవరు నమ్మర్లైనా ఎవరు ఏం చేయలేదు మాకు. మళ్ళీ ఇండ్లు పోతాయి ఇండ్లు పోతాయి అంటారు. మరి మేము ఎక్కడ పోవాలా? మాకు ఇవే ఇండ్లు కావాలా మాకు.
ಬೆಂಕಿ ಬಿದ್ದು ಸುಟ್ಟೋದಾಗೆಲ್ಲ ಮನೆಗಳು ಸ್ಯಾಂಕ್ಷನ್ ಆಗಿದ್ದಾವೆ ಸರ್. ಎಲ್ಲ ಪ್ರೂಫ್ಗಳು ಇದೆ ಅಲ್ಲ ಸರ್ ನಮ್ಮ ಹತ್ರ. Identity card, Aadhaar card, ration card ಎಲ್ಲ ಪ್ರೂಫ್ ಇದೆ. ನಮ್ಮ ಮಕ್ಕಳಿಗೂ ಇದ್ದಾವೆ ಸರ್.
ಜನವರಿ 25, 2024ರಂದು ತೋರಣಗಲ್ ನಿವಾಸದಿಂದ ಬಳ್ಳಾರಿ ಜಿಲ್ಲಾ ಕಚೇರಿಗೆ ಪಾದಯಾತ್ರೆಗೆ ಸಿದ್ಧತೆ ನಡೆದಿದೆ. 1000 ಮನೆ ನಿವಾಸಿಗಳು, 60 ವರ್ಷ ಮೂಲ ನಿವಾಸಿಗಳು, ಬಡ ಕೂಲಿ ಕಾರ್ಮಿಕರು ಪಾದಯಾತ್ರೆಗೆ ಸಿದ್ಧತೆ ನಡೆಸಿದ್ದಾರೆ. ನಮ್ಮ ಮನೆ ನಮ್ಮ ಹಕ್ಕು ಪೂರ್ವಭಾವಿ ಸಭೆ ಇಂದು ತೋರಣಗಲ್ಲು ನಿವಾಸದಿಂದ ಬಳ್ಳಾರಿ ಜಿಲ್ಲಾ ಕಚೇರಿಗೆ ಸಂಡೂರು ತಾಲೂಕು ತೋರಣಗಲ್ ರೈಲ್ವೆ ಸ್ಟೇಷನ್ RS 700 ಮನೆಗಳ ಕುಟುಂಬಸ್ಥರು ಸುಮಾರು 60 ವರ್ಷಗಳಿಂದ ಮನೆಗಳನ್ನು ಕಟ್ಟಿಕೊಂಡು ವಾಸವಾಗಿರುತ್ತೇವೆ. ಕುರಿಕೊಪ್ಪ ಗ್ರಾಮದ ಸರ್ವೆ ನಂಬರ್ 321 ಎ ವಿಸ್ತೀರ್ಣ 9 ಎಕರೆ 58 ಸೆಂಟ್ಸ್ ಡಯಟ್ನಲ್ಲಿ ಯಾವ ಹೆಸರು ಇರುವುದಿಲ್ಲ. ಬಿಜೆ ಲೈನ್ 86, 87ರಲ್ಲಿ ಗುಂಡಣ್ಣ ಹೊಳೆಸೀಮೆ ಹನುಮಂತಪ್ಪ ರಾಂಪುರ ಹೊಣೆಯಲ್ಲಿ ಸೇರಿಕೊಂಡಿರುತ್ತಾರೆ. 66, 68ರಲ್ಲಿ ಸಂಪೂರ್ಣವಾಗಿ ಮನೆಗಳನ್ನು ಕಟ್ಟಿಕೊಂಡು ಗ್ರಾಮ ನಿರ್ಮಾಣವಾಗಿರುತ್ತದೆ. ಗುಂಡಣ್ಣ ಮ್ಯೂಟೇಷನ್ ನಂಬರ್ ಇರುವುದಿಲ್ಲ. ಗುಂಡಣ್ಣನಿಗೆ ಹೇಗೆ ಬಂತು ಎಂಬ ಲಿಂಕು ಡಾಕ್ಯುಮೆಂಟ್ ಇರುವುದಿಲ್ಲ. ಗುಂಡಣ್ಣ ಪಾಣಿಯಲ್ಲಿ ಸೇರ್ಪಡೆಗಿಂತ ಮುಂಚಿತವಾಗಿ ಸ್ಥಳದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸವಾಗಿರುತ್ತಾರೆ. ಗುಂಡಣ್ಣ ಅಕ್ರಮವಾಗಿ ಪಾಣಿಯಲ್ಲಿ ಸೇರಿಸಿಕೊಂಡಿರುತ್ತಾನೆ. ಈ ಸ್ಥಳದಲ್ಲಿ 1000ಕ್ಕೂ ಹೆಚ್ಚು ಕುಟುಂಬ, ಎಸ್ಸಿ, ಎಸ್ಟಿ ಸಮುದಾಯ, ವಾಲ್ಮೀಕಿ ಜನಾಂಗ, ನಿರ್ಗತಿಕ ಬಡ ಕುಟುಂಬಗಳು ವಾಸವಾಗಿರುತ್ತಾರೆ. ಬಡ ಕುಟುಂಬಗಳ ಮನೆಗಳು ತೆರವುಗೊಳಿಸುವುದಕ್ಕೆ ನಾಗಾರೆಡ್ಡಿ ಅವರು ಹುನ್ನಾರ ನಡೆಸಿದ್ದಾರೆ. ನಾಗಾರೆಡ್ಡಿ ಅವರು ಗೋಡೌನ್ ಕಡೆಯಿಂದ 97, 98ರಲ್ಲಿ ಅಕ್ರಮ ಮಾಡಿಕೊಂಡು ಬಡ ಕುಟುಂಬಸ್ಥರ ಮೇಲೆ ದೌರ್ಜನ್ಯವನ್ನು ಮಾಡುತ್ತಿದ್ದಾರೆ. 97, 98ರಲ್ಲಿ ಸ್ಥಳದಲ್ಲಿ ಗ್ರಾಮ ಬಲಿಷ್ಠವಾಗಿರುತ್ತದೆ. ನಾಗಾರೆಡ್ಡಿ ಅವರು ಖರೀದಿ ಮಾಡಿರುವುದು ಸಾಗುವಳಿ ಮಾಡುವ ಜಮೀನು ಅಲ್ಲ. ಎಸ್ಟಿ ಸಮುದಾಯಕ್ಕೆ ಸೇರಿದ್ದ ವಾಲ್ಮೀಕಿ ಜನಾಂಗದ 1000 ಕುಟುಂಬ ಮನೆಗಳನ್ನು ನಿರ್ಮಿತ ಮಾಡಲಿಕ್ಕೆ ಜಮೀನು ಇರುವುದಿಲ್ಲ. ಗುಡಿಗಳು ಜಾಂಡಕಟ್ಟಿ, ಹುಲಿಗೆಮ್ಮ ಗುಡಿ, ಯಲ್ಲಮ್ಮನ ಗುಡಿ, ಆಂಜನೇಯ ಗುಡಿ ಈ ಸ್ಥಳದಲ್ಲಿ ಗ್ರಾಮದಲ್ಲಿ 40 ವರ್ಷ ಹಿಂದೆ ನಿರ್ಮಾಣಗೊಂಡಿರುತ್ತದೆ. ಬಡ ಕುಟುಂಬಸ್ಥರಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಸರ್ಕಾರ ಮುಂದಾಗಬೇಕು ಎಂದು ನಿವಾಸಿಗಳು ಇಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು ರಾಜು ಪಾಳೇಕರ್, A2Z news, Sandur taluk.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸರ್ವೆ ನಂಬರ್ ಬಂದು ಕುರುಕುಪ್ಪೆ ಗ್ರಾಮ 321 ಏನಲ್ಲಿ ಮೂಲ ರೆಕಾರ್ಡ್ಸ್ ಏನಪ್ಪ ನಮ್ಮ ಒಂದು ಜಮೀನಂದ್ರೆ ಡೈಕ್ಲೆಂಟ್ನಲ್ಲಿ ನಾವು ನೋಡಿದಾಗ ಯಾರು ಹೆಸರು ಇಲ್ಲ ಅಲ್ಲಿ. ಆಮೇಲೆ 1900 ಯಾರ ಹೆಸರು ಯಾರಿಗೂ ಕೊಟ್ಟಿಲ್ಲ ಸರ್ಕಾರ.
ಯಾರ ಹೆಸರು ಇಲ್ಲ ಅಂತಂದ್ರೆ
ಸರ್ಕಾರನೇ ಅದು ಸರ್ಕಾರ. ಆಮೇಲೆ 88ರಲ್ಲಿ PG line ಅಂತೇಳಿ ಪಾಣಿಯಲ್ಲಿ ಅದೇ 88ರಲ್ಲಿ ಗುಂಡಣ್ಣ ಅಂತೇಳಿ 87 88ರಲ್ಲಿ ಎಂಟ್ರಿ ಆಗಿದ್ದಾರೆ. 87 5 ಎಕರೆ 87 88ರ ಕುರುಕುಪ್ಪೆ ಗ್ರಾಮದ ನಮ್ಮ ತಾಲೂಕು ಕಚೇರಿಯಲ್ಲಿ ಮುಟೇಷನ್ ರೆಕಾರ್ಡ್ ಬುಕ್ಕನೇ ಇಲ್ಲ. ಇದು ಹಿಂಬರ ಕೊಡ್ತು ಅಂತ ಹೇಳ್ಬಿಟ್ಟಿದ್ದಾರೆ ಸ್ಪಷ್ಟವಾಗಿ. ಇದು ಅಕ್ಷಮ್ಯ ಅಪರಾಧ ಇದು, ಅಂದರೆ ಅಕ್ರಮ ಮಾಡಿಕೊಂಡಿದ್ದಾನೆ ಗುಂಡಣ್ಣ. ಅದಾದ ನಂತರ 97 98ರಲ್ಲಿ ನಾಗಿರೆಡ್ಡಿ ಎಂಬುವರು ಖರೀದಿ ಮಾಡಿದ್ದಾರೆ. ನಾಗಿರೆಡ್ಡಿ ಅವ್ರದ್ದು ಬಹುತೇಕ ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಅಲ್ಲಿ ಗ್ರಾಮ ಇದೆ, ಸಾಗುವಳಿ ಮಾಡ್ತಕ್ಕಂಥ ಜಮೀನಲ್ಲ, ಅವರು ನಮ್ಮ ಏರಿಯಾದವರಲ್ಲ, ನಮ್ಮ ಜಿಲ್ಲೆಯವರು ಕೂಡ ಅಲ್ಲ, ಅವರು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನವರು. ಇದು ಟ್ರೈಬಲ್ ಜನಾಂಗ, ಇಲ್ಲಿ ಎಲ್ಲ SC ST ಸಮುದಾಯ, ನಿರ್ಗತಿಕ ಬಡವರು, ಸೂರಿಲ್ಲದವರು, ಅಂಥವರ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು 60ನೇ ಇಸ್ವಿಯಲ್ಲೇ ಅವರು ಮನೆಗಳು ನಿರ್ಮಾಣ ಮಾಡ್ಕೊಂಡಾರ. ಇದು ಬಹುತೇಕ ಅಕ್ಷಮ್ಯ ಅಪರಾಧ ಆಗಿದೆ. ಇದಕ್ಕೆ ಕಾನೂನು ಪ್ರಕಾರನೂ ನಾವು ಎದುರಿಸಲಿಕ್ಕೆ ರೆಡಿದ್ವಿ ಈ ನಿರ್ಗತಿಕರ ಪರವಾಗಿ. ಈ ಮತ್ತು ರದ್ದು ಪಡಿಸ್ರಿ ಅಂತೇಳಿ ನಾವು 25ನೇ ತಾರೀಕು ಪಾದಯಾತ್ರೆ ಮೂಲಕ ನಾವು ಸರ್ಕಾರಕ್ಕೆ ಗಮನ ತರುವಂಥ ನಮ್ಮ ಸೋಪಣ್ಣ ಇರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಎಲ್ಲರ ಮುಖಂಡರ ನೇತೃತ್ವದಲ್ಲಿ ಗಟ್ಟಿಯಾದ ಹೋರಾಟವನ್ನು ಮಾಡಿ ಸರ್ಕಾರ ಎಚ್ಚರಿಸ್ತೀವಿ.
ಆವಾಗ್ಲಿಂದ 1995ರಲ್ಲಿ ನಮ್ಗೆ ಇದು ಇವರಿಗೆಲ್ಲರಿಗೆ ID proof ಬಂದಿರೋದು 94 92ರಲ್ಲಿ. ಅದಕ್ಕಿಂತ ಮುಂಚೆ ಇಲ್ಲಿ ಏನು ಜಿಂದಾಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇಲ್ಲಿ ಕಾರ್ಮಿಕರು ಸ್ಥಾಪನೆ ಆಗಿದ್ದಾರೆ. ಈ ಸ್ಥಾಪನೆ ಆಗಿರುವಾಗ ಇವರು ಏನು ಇಂದ್ರಮ್ಮ ಅವರು ಇಲ್ಲಿ ಜಿಂದಾಲ್ ಸ್ಥಾಪನೆ ಮಾಡಕ್ಕ ಬಂದಿರುವಾಗ ಎಷ್ಟು 1972, 76, 77, 76 77ರಲ್ಲಿ ಅವ್ರು ಬಂದಾಗ ಇಲ್ಲಿ ಕಾರ್ಮಿಕರು ಇದ್ದಾರೆ ಅಂತ ಅವ್ರು ಗುರುತಿಸಿದ್ರೆ ಅವ್ರು ವಾಗಿನ ಹಾಕೋರು ಬಿಟ್ಟು ಮತ್ತೆ ಅವರು ವಾಗಿನ ಹಾಕೋದು ಬಿಟ್ಟು ಮತ್ತೆ ಅವರು ಇಂದ್ರಮ್ಮನ ನೋಡುವುದಕ್ಕಾಗಿ ಹೋಗಿದ್ದಾರೆ. ಅಂತ ಟೈಮಲ್ಲಿ ಅವ್ರು ಒಂದು ಹೆಸರು ಕೊಟ್ಟಿದ್ದಾರಂತೆ, ಇದು ತೋರಣಗಲ್ ಸ್ಟೇಷನ್ ಒಂದು ಹೆಸರು ವಿಜಯನಗರ ಅಂತ ಹೇಳಿ ಇಡಬೇಕು ಅಂತ ಹೇಳಿ ಕೂಡ ಅವರು ಆ ಟೈಮಲ್ಲಿ ಅವರು ಮಾತಾಡಿದಾರಂತೆ. ನಮ್ ದೊಡ್ಡವರು, ನಮ್ ತಾತ ಮುತ್ತಾತ ಅವರು ಹೇಳಿದ್ದು ನಾವು ಕೇಳ್ಕೊಂಡು ನಾವ್ ಒಂದೆರಡು ಮಾತಲ್ಲಿ ಹೇಳ್ತಾ ಇದೀವಿ.
ಸುಮಾರು 65-70 ವರ್ಷ ಎರಡು ತಲೆಮಾರು ಇಲ್ಲಿ ಹೋಗ್ಯಾವ. ಎರಡು ತಲೆಮಾರಲಿಂದ ಇಲ್ಲಿ ಜೀವನ ಮಾಡ್ಕೊಂತ ಬಂದಾರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕಟ್ಕೊಂಡು. ಅದಾದ ನಂತರ ನಾನು ಶಾರ್ಟ್ ಕಟ್ ಆಗಿ ನಿಮ್ ಗಮನಕ್ಕೆ ತರೋದೇನಂದ್ರೆ ಸರ್ಕಾರದ ಗಮನಕ್ಕೆ ಕೂಡ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ನಾನು TV ಮಾಧ್ಯಮದ ಮುಖಾಂತರ ತರೋದೇನಂದ್ರೆ, 2016-17ರಲ್ಲಿ ನಮ್ಮ ಅತ್ತಿಗೆಯವರು ಪ್ರೆಸಿಡೆಂಟ್ ಆದಾಗ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಾಗ, ಇದೇ BR camp JNR ಕ್ಯಾಂಪ್ನಲ್ಲಿ ಮಲ್ಲಿಕಾರ್ಜುನ್ ಅಂತಂದೇಳಿ ಉಪಾಧ್ಯಕ್ಷರು, ಆಮ್ಯಾಗ ಈರಣ್ಣ ಅಂತಂದೇಳಿ ಕುಕ್ಲಿರಣ್ಣ ಮಾವ ಅಂತಂದೇಳಿ ಅವರು ಮೆಂಬರು, ಎಲ್ಲರೂ ಸೇರಿ ನಾವೇ ಅವಾಗ ಅಲ್ಲಿದ್ದಾಗ ಬಾಡಿ ಸಾಮಾನ್ಯ ಬಾಡ್ಯಾಗ ಮನೆಗಳು ಅಪ್ರೂವಲ್ ಮಾಡ್ತೀವಿ. ಅವಾಗ ಯಾಕೆ ಬರಲಿಲ್ಲ ಈ ನಾಗಿರೆಡ್ಡಿ? ಮನೆಗಳು ಅಪ್ರೂವಲ್ ಮಾಡಿ ಜನತಾ ಮನೆ ಕೊಟ್ಟಿವಿ ಅವರಿಗೆ. ಅಂಬೇಡ್ಕರ್ ಯೋಜನೆ, ಆಮ್ಯಾಗ ಅಟಲ್ ಬಿಹಾರಿ ವಾಜಪೇಯಿ ಯೋಜನೆ, ಈ ಯೋಜನೆಗಳು ಏನದಾವಲ್ಲ ಅವನ್ನ ನಾವು SC ST ಜನಾಂಗಕ್ಕೆ ಕೊಟ್ಟಿವಿ. ಯಾಕೆ ಎದಕ್ಕೆ ಹೇಳ್ತಾ ಇದ್ದೇನೆಂದ್ರೆ 2015-16ರಲ್ಲಿ ಇಲ್ಲಿ ಸುಮಾರು 90% ಪರಿಶಿಷ್ಟ ಪಂಗಡದ ಜನಾಂಗದವರೇ ಇಲ್ಲಿ ವಾಸ ಆಗಿರೋದು. ಎರಡು ಕ್ಯಾಂಪ್ನಲ್ಲಿ 17ನೇ ವಾರ್ಡು, 18ನೇ ವಾರ್ಡು, 19, 20, ಇವು 4 ವಾರ್ಡುಗಳಲ್ಲಿ ಇಲ್ಲಿ ಸಮಸ್ಯೆ, ಮೂಲ ಸಮಸ್ಯೆ ಇದೆ. ಅದಕ್ಕೆ ಅವ್ರು ಜನತಾ ಮನೆ ಹಾಕಿದ್ವಿ. ಅವತ್ತಿಂದ ಇವತ್ತು ಹೌಸಿಂಗ್ ನಂಬರ್ ಕೂಡ ಅವ್ರಿಗೆ ಕೊಟ್ಟೈತಿ. ನಿಮಗೆ ಪ್ಲೇಟ್ ತೋರಿಸ್ತೀವಿ ನಾವು ಅಲ್ಲಿ ಆಲ್ರೆಡಿ ಮನೆ ನಂಬರ್ಗಳು. ಆ ಮನೆ ನಂಬರ್ಲಿ ಏನು ಮಾಡಿದಾರ, ಚೊಕ್ಕ ಸಂಸಾರ ಚಿಕ್ಕ ಸಂಸಾರ, ಶಾಶ್ವತ ಮನೆ ಅಂತ ಕೊಟ್ಟಾನ. ಶಾಶ್ವತ ಮನೆ ಅಂದ್ರೆ ಇದೇನಾ? ಸರ್ಕಾರ ಯಾಕೆ ಇದು ಮಾಡ್ತು? ಅವಾಗ ಮನೆಗಳು ಯಾಕೆ ಇದು ಶಾಶ್ವತ ಮನೆ ನಿಮ್ಮ ಅಂತ ಕೊಟ್ಟರು? ಈಗ ಯಾಕ ಬೇನಾಮಿ ವ್ಯಕ್ತಿ ಒಬ್ರು ಇಲ್ಲಿ ಐತ್ ನೋಡಿ ಸರ್, ಸುಳ್ಳು ಹೇಳ್ತಾ ಇಲ್ಲ ಇದು. ಇದರಲ್ಲಿ ಏನೈತೆ, 75 ಮನೆ ನಂಬರ್ 756, ಸುಮಾರು 1000 ಮನೆಗಳು ಸಕಲ್ ನಾವು ಇದರಲ್ಲಿ ಕೊಟ್ಟೈತೆ ಕೆಲವರು ಈ ಮನೆ.
ಇಂಥವೆಲ್ಲರಿಗೆ ಇದಾವ ಸರ್, ನಮ್ಮ ಎಲ್ಲರಿಗೆ ಇದಾವ.
ಇಂಥ ಮನೆಗಳು ರೆಕಾರ್ಡ್ಸ್ಗಳು ಕೂಡ ಅದಾವ. ಇವ್ರು ತೆರಿಗೆ ಕೂಡ ಕೆಲವು ಮನೆಗಳಿಗೆ ಕಟ್ತಾರ, ಕೆಲವು ಮನೆಗಳು ಕಟ್ಕೊಂಡಿಲ್ಲ. ಯಾಕಂದ್ರೆ ನಮ್ಮ ಪುರಸಭೆಯವ್ರು ಕಟ್ಕೊಂಡಿಲ್ಲ, ಗ್ರಾಮ ಪಂಚಾಯತಿಯವರು. ಆಮೇಲೆ ಎಲೆಕ್ಟ್ರಿಸಿಟಿ ಬಿಲ್ ಸುಟ್ಟು ಕಟ್ತಿದಾರೆ ಇವತ್ತಿನವರೆಗೆ ಸರ್. ನಮ್ಮ ಪುರಸಭೆಗೆ ಟ್ಯಾಕ್ಸ್ ಕಟ್ತಿದಾರೆ. ಆದರೂ ಇವತ್ತು ನಾನು ಇಲ್ಲಿ ಗುಂಡಣ್ಣನ ಕಡೆಯಿಂದ ನಾನು ಹೊಲ ತಗೊಂಡಿನಿ, ಇದು ನನ್ನ ಸೊತ್ತು ಅಂತಂದೇಳಿ ಇದು ಇದ್ಯಾವುದು RTCಯಲ್ಲಿ, RTC ಕಾಲಮ್ನಲ್ಲಿ ಇದು ನಾನು ಭೂಮಿ ಅಂತ ಹೊಲ ಅಂತಂದೇಳಿ ಬಂದ ಇಲ್ಲಿ ರೆವಿನ್ಯೂ. ಇಲ್ಲಿ ರೆವಿನ್ಯೂ ರೆಕಾರ್ಡ್ಸ್ನಾಗ ಇರ್ಬೋದು, ರೆಕಾರ್ಡ್ಸ್ನಾಗ ರೆವಿನ್ಯೂ ಇರ್ಬೋದು, ರೆವಿನ್ಯೂ. ಆದ್ರ ಇಲ್ಲಿ ಗ್ರಾಮ ಐತೆ, ಗ್ರಾಮ. ಯಾಕಂದ್ರೆ ಮನೆಗಳು ಹುಟ್ಟ್ಯಾವ. ಅದಕ್ಕಾಗಿ ನೀವೇ ವಾಸ್ತು ಪರಿಸ್ಥಿತಿಯಲ್ಲಿ ನೋಡಿದ್ರಿ ಮೀಡಿಯಾದಾರ ಎಲ್ಲರೂ. ಈಗ ಹಿಂದಿರ್ತಕ್ಕಂಥ ನಾವು ಹೋರಾಟ ಮಾಡಿದ್ರೆ, ಹಿಂದೆ ಎಲ್ಲರೂ ಹೋರಾಟ ಮಾಡ್ಯಾರ ಪಾಪ. ಕೆಲವರು ಗೊತ್ತಿಲ್ಲದಾರ ಸುಮ್ಮನೆ ಇದಾರ. ಹೋರಾಟ ಮಾಡ್ಯಾರ, ಅಲ್ಲೇನು ಹೋರಾಟ ಮಾಡಿಲ್ಲ ಮಂಗಿಲ್ಲ, ಕಾನೂನು ಕೋರ್ಟಿಗೆ ಕೂಡ ಹೋಗ್ಯಾರ. ಆದ್ರೆ ಅಲ್ಲಿ ಕೋರ್ಟ್ನಲ್ಲಿ ಹೋದಾಗ ಕೋರ್ಟು ಯಾಮರ್ಸ್ತಕ್ಕಂಥ ಕೆಲಸ ಈ ನಾಗಿರೆಡ್ಡಿ ಎಂಬ ವ್ಯಕ್ತಿ ಮಾಡ್ಯಾನಂತ ಹೇಳ್ತಿದಾರ.
भरोसा, लेकिन उन्होंने आना, उनका न्याय करना।
ಕೋರ್ಟ್ನಾಗ ಗೆದ್ದೇನೆ ಬಂದೀವಿ ನಾವು, ತಗತೆ ಬಂದೀವಿ ನಾವು ಇಲ್ಲಿಗೆ.
ಏನ್ ತಗೊಂಡಿದ್ದೆ
ಕೋರ್ಟ್ ಇದು.
ಅಲ್ಲ, ನಾಗರೆಡ್ಡಿ ನೋಡಿ ನೀನು.
ನೋಡಿ ಸರ್, ಕೋರ್ಟ್ನಾಗ ಕೂಡ್ಲಿ ಕೋರ್ಟ್ನಾಗ ನಾನ್ ನೋಡೀನಿ, ನಾನ್ ನೋಡಿನಿ ಕೂಡ್ಲಿ ಕೋರ್ಟ್ನಾಗ.
ಹಾ, ಫೋಟೋ ಗಿಟ ಐತೆ ಅವ್ರದ್ದು.
ಅವ್ರ ಫೋಟೋ ನಮ್ಮ ಹತ್ರ ಇಲ್ಲ ಸರ್, ನಾವು ಕೋರ್ಟ್ನಾಗ ನೋಡಿರೋದು.
ನೋಡಿಲ್ಲ.
ಅವರೇ ಬಿಡ್ರಿ ಹೋಗ್ರಿ ಅಂತ ನಾವೆಲ್ಲ ಇವಾಗ 65 ವರ್ಷ ಆಗ್ತದೆ ಸರ್ ನಾವು ಕೆಲಸ ಮಾಡಕ್.
ಕಾಲ್ उन्हें 12 साल से कैसा देख लिया सर उन्हें कैसा मोला उन्हें किनका बोल को मोला उन्हें हमें 4 साल से 40 साल से इधर ही है। हाँ, हम इधर पैदा होकर इधर ही बड़े हुए हैं, हमें बुढ़े भी हुए। हाँ?
ఎక్కడి నుంచి?
మా పిల్లలు ముసలి, పిల్లలు ముసలి అయినారు. మరి పిల్లలు ఏడమంటే ఎట్లా ఇస్తామా?
ఎవరిది ఇల్లు ఇది?
ఇది జోగ మనం అప్పటికి మావే ఉన్నట్లే కదా.
జాగా ఎవరిది?
ఇల్లు ఇచ్చేసినప్ప
ఎవరు నిన్ను ఎవరు ఇబ్బంది పడుతున్నారు?
దొక్కుతాము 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 అంటుంటే ఎవరో వాళ్ళు కొన్నోళ్ళు.
ఎవరు?
యాప్ కొన్నారో యాప్ లేదో మరి.
అందరు కట్టుకున్నారు.
ఇప్పుడు ఎవరు ఏం ప్రాబ్లం చేస్తున్నారు? ఏం ఇబ్బంది పడుతున్నారు ఎవరు?
నాగిరెడ్డి జోగా కావాలంటాడు కదా.
ఏం నాగారెడ్డి రైతులే ఇది జాగా.
వాళ్ళు కాదది, ఏ పరంపోకుండా వేసుకోలేదు అది.
పరంపోకు.
అయిపోకి నాది నాది అంటే ఎట్లయితుంది?
ఇప్పుడు మీకు పిల్లలు ఉంటారా?
ఆ,
వాళ్ళకి ఎన్ని సంవత్సరాలు?
వాళ్ళే ముసలోళ్ళు అయినారు, మేమే ముసలోళ్ళు అని వాళ్ళు ముసలోళ్ళు అయినారు.
ಏನಾಯ್ತಮ್ಮ?
ಏನಿಲ್ಲ, ಮನೆಗಳು ಹೋಗ್ಬೇಕು, ಮನೆಗಳು ಹೋಗ್ಬೇಕು ಅಂತ ನಾವೆಲ್ಲ 1068ರ
ಯಾವಾಗ ಬಂದ್ರಂದ್ರಲ್ಲ?
ಲಗ್ನ ಆಗಿರೋದು ಅವತ್ತಿನಿಂದ ಇವತ್ತಿನವರೆಗೆ ಇದೇ ಊರಾಗ ಅದೀವಿ ನಾವು, ಎಲ್ಲಿ ಹೋಗಿಲ್ಲ.
68ರಲ್ಲಿ ಮದುವೆ ಆಗಿತ್ತು.
ಮದುವೆ ಅವಾಲಿಂದ ಇಲ್ಲ ಇದೀವಿ ನಾವು.
ಹಾ ಹಾ ಹಾ.
ಮತ್ತೆ ನಾವು ಓದ್ ಕಲ್ತು ಸುತ್ತ ಕುರಕುಪ್ಪೆಗೆ ಅವ ಅಲ್ಲಿ ಸುತ್ತ ಇದ್ದ ನಮ್ಮ ಮಕ್ಳ. ಮತ್ತೆ ಇವಾಗ ಹೋಗಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಇವಾಗ ಗಂಡ ಸತ್ತಾಗ್ಯಾನ, ಮಕ್ಕಳು ಸತ್ತಾಗ್ಯಾರ, ನಾನು ನನ್ನ ಮೊಮ್ಮಗ, ಇನ್ನೊಬ್ಬ ಮಗ ಅದನ್ನ ತಲೆ ಸರಿಯಾಗಿಲ್ಲ ಅಂತ ನಾವೆಲ್ಲಿ ಹೋಗ್ಬೇಕು? ನಾನ್ ಕಟ್ಟ ಐತ ನಮಗೆ ಮನೆ ಕಟ್ಸಮ ಐತೆ ಆಗ್ತ ನಮಗೆ. ಏನೋ ಇದ್ದಿದ್ದು ಬಂದಿದ್ದು ಕೊಟ್ಟು ಮನೆ ಕಟ್ಸ್ಕೊಂಡಿದ್ವಿ. ಅವ ಮನೆ ತೆರಿಗೆ ಸಹ ಕಟ್ಟಿವಿ ಮೊದಲು ಪಂಚಾಯತಿಗೆ.
ఇది
మాది ఇది తరంగల్ స్టేషన్.
స్టేషన్ ఏం ప్రాబ్లం అవుతుంది?
జైలు ఏ ప్రాబ్లం వస్తుంది? ఓట్లు వేయించుకుంటారు, అన్ని వేయించుకుంటారు, వస్తారు. 5 ఏళ్ళకి ఒకరు వస్తారు, అంత ఇది చేస్తారు. మాతో ఆధార్ కార్డులు ఉండేవి, ఐడెంటి కార్డులు ఉండేవి, రేషన్ కార్డు ఉంది. సంవత్సరంలో 2-3 వాట్లు వస్తారు, మీటింగ్ చేస్తారు, ఓట్లు వేయించుకుంటారు, పోతారు సార్. ఇప్పుడు మాకు ఇండ్లు పోతావని సంవత్సరంలో 3 వాట్లు నోటీస్ ఇస్తుంటారు, పోతావు పోతావని. మేము ఇప్పుడు ఏ పరిస్థితి చేయాలా? మా బీదోళ్ళు, మాకు ఆస్తులు అంతస్తులు లేవు. ఇదే ఊర్లో పుట్టినాము, ఇదే ఊర్లో పెరిగినాము, తరాల నుండి ఈడే ఉండారు. అయిపోతుంది.
మీకేమైనా మున్సిపాలిటీ నుంచి ఏమైనా ఇచ్చిన నంబర్ ఏం తరిగి కట్టినారా?
ఏం లేదు సార్, ఏం లేదు సార్.
ఇది ఉంది కదా, నంబర్ ఇచ్చినారు.
ఇగో నంబర్లు ఇచ్చినారు అంతే, నంబర్లు ఇంటి.
ನೀವು ಯಾವ ಊರಿಂದ ಬಂದಿದ್ದೀರಿ?
ನಾವು ಅರಗಿಂಡೊಂಡ್ಲಿದ್ದ ಬಂದಿದ್ವಿ.
ಹಾ.
ಇಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ವಾಸ ಮಾಡಕ್ಕೆ 60 ವರ್ಷ ಆಯ್ತು. 60 ವರ್ಷ ಆದ್ರೆ ಈಗ ಮನೆ ಬಿಡಿಸ್ತೀವಿ ಅಂತದಾರೆ. ನಾವ್ ಎಲ್ಲಿಗೆ ಹೋಗ್ಬೇಕು?
ಈಗ 60 ವರ್ಷದಿಂದ ನೀವು ವಾಸ ಮಾಡ್ತಿದ್ರಿ. ಈಗ ಮೊದಲು ಪಟ್ಟಣ ಪಂಚಾಯತಿ ಈ ಕುರಕುಪ್ಪದಲ್ಲಿತ್ತು. ನೀವು ಅವರನ್ನ ಏನೋ ತೆರಿಗೆ ಗಿರಿಗೆ ಕಟ್ಸ್ಕೊಂಡಿದ್ದೀರಾ?
ಕಟ್ಸ್ಕೊಂಡಾರ, ನಮ್ ಸ್ವಂತ ಮನೆ ಕೊಟ್ಟಾರ ನಮಗೆ.
ಹಾ,
ಅದೆಲ್ಲ ಬಿಲ್ ಇದೆ ನಮ್ಮ ಹತ್ರ.
ನಿಮ್ಮ ಹತ್ರ ದಾಖಲೆ ಇದಾವೆ, ಮುನ್ಸಿಪಾಲಿಟಿಯಿಂದ ಪುರಸಭೆಯಿಂದ ಕೊಟ್ಟಿದ್ದಾರೆ.
ಇದಾವ. ಇದಾವ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.